ಉತ್ಪನ್ನ ಮಾರುಕಟ್ಟೆ ಇನ್ನು ಪಾರ್ಲರ್ ಇದೆ. ಇವತ್ತು ಗೌರವಾನ್ವಿತ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಶ್ಯಾಮೇಗೌಡರ ಅಧ್ಯಕ್ಷತೆಯಲ್ಲಿ, ಬಹುಶಃ ಅವರು ನಿರ್ದೇಶಕ ಆದ್ಮೇಲೆ ಫಸ್ಟ್ ಮೊದಲ ಮಳಿಗೆ ಅವ್ರ ರೋಡಲ್ಲಿ ಹಾಕೊಂಡವ್ರೆ, ಅವ್ರ ರೋಡಲ್ಲಿ ಹಾಕೊಂಡವ್ರೆ, ಅವ್ರ ರೋಡಲ್ಲಿ ಹಾಕೊಂಡವ್ರೆ. ಇದ್ರ ಮಾಲೀಕರಾಗಿರ್ತಕ್ಕಂಥ ನನ್ನ ಸ್ನೇಹಿತರು, ನನ್ನ ಆತ್ಮೀಯರು, ನನ್ನ ಒಡನಾಟಿಗಳಾಗಿರ್ತಕ್ಕಂಥ ನಮ್ಮ ಹೈದರ್ ಈ ಒಂದು ಮಾಲೀಕತ್ವದಲ್ಲಿ ಓಪನ್ ಆಗಿದೆ. ನನ್ನ ಜೊತೆ ಅಧಿಕಾರಿ ವರ್ಗದವರು, ನಮ್ಮ ಲಾಯರ್ ಅಲೀಂ ಖಾನ್ ಅವರು, ಲಾಯರ್ ಬಶೀರ್ ಸಾಹೇಬ್ರು, ನಮ್ಮ ಜಮೀರ್ ಅಣ್ಣರು ಹಾಗೂ ಜಹೀರ್ ಅಣ್ಣರು ಹಾಗೂ ನಮ್ಮ DCC bank ನಿರ್ದೇಶಕ ಆಗಿರ್ತಕ್ಕಂಥ ರಘುಪತಿರಣ್ಣವರು ಹಾಗೂ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಅಮನಣ್ಣವರು, ನಮ್ಮ ಕೌನ್ಸಿಲರ್ ನಾಗೇಶ್ ಅವರು, ಕೌನ್ಸಿಲರ್ ರಘು ಅವರು, ಮಾಲೀಕರು ಹೈದರ್ ಅವರು, ನಾವೆಲ್ಲ ಕಾಲು ನಾವೆಲ್ಲ ಸೇರಿ ಕೂಡ ಇವತ್ತೆಲ್ಲ ಅಮ್ಜದ್ ಬೈ, ಹಂಗೆ ನಮ್ಮ ಯುವ ನಾಯಕರು, ಸೊ ನಮ್ಮ ತೋಶಿಫು, ನಮ್ಮೆಲ್ಲ ನಮ್ಮ ಕುಟುಂಬ, ಜುಲತ್ ಅವರು, ನಮ್ಮ ಕುಟುಂಬ ಸಾಕಷ್ಟು ದಿನಗಳಿಂದ ಒಂದೆಲ್ರಿಗೂ ಒಂದು ಮನಸ್ಸಲ್ಲಿ ಒಂದು ಇದಿತ್ತು. ಏನಂತಂದ್ರೆ, ಹೈದರ್ ಒಂದು ಕತೆ ಹೇಳ್ಬೇಕಾದ್ರೆ 2018 ಸೋತಿದ್ದಾದ್ಮೇಲೆ ನನಗೆ ಯಾರು ಟೌನಲ್ಲಿ ಅಂತ ಪರಿಚಯ ಇರ್ಲಿಲ್ಲ. ಇದು ಹೇಳಬೇಕಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆಗ ಮೈನಾರಿಟಿಗೂ ನನಗೂ ಅಷ್ಟಷ್ಟೇ ಇತ್ತು, ಯಾರು ನನಗಂತ ಹೊಸದಾಗಿ ಬಂದಿರ್ತಕ್ಕಂಥ ಟಚ್ ಯಾರು ಇರ್ಲಿಲ್ಲ. ಆಗ ನನ್ನ ಕರ್ಕೊಂಡು ಹೋಗಿ ಇಡೀ ಕುಟುಂಬ ಸೇರಿಸಿ ಊಟ ಹಾಕಿ ನಾವಿದೀವಿ ಅಂತ ಧೈರ್ಯ ಕೊಟ್ಟು, ಆ ಸಂದರ್ಭಕ್ಕೆ ಅದೃಷ್ಟ ಗೊತ್ತಿಲ್ಲ, ಆಗ ಎರಡು ಸರಿ ಕೂಡ ಕೌನ್ಸಿಲರ್ ಆಗಿಲ್ಲ. ಮತ್ತೆ ಎಲೆಕ್ಷನ್ ಆದ್ಮೇಲೆ ಒಬ್ಬನ ಮಾತು ಕೇಳ್ಕೊಂಡು ಒಂದು ದೂರ ಸಂಬಂಧ ಕಳ್ಕೊಂಡ್ರು. ಆ ವ್ಯಕ್ತಿ ನಮ್ಮಿಬ್ಬರ ಮಧ್ಯೆ, ಇಡೀ ನಮ್ಮ ಕುಟುಂಬದ ಮಧ್ಯೆ ಒಂದು ತಂದಿಕ್ಬಿಟ್ಟ. ಅವತ್ತು ನನ್ನ ಜೊತೆ ತುಂಬಾ ಚೆನ್ನಾಗಿದ್ದ ಒಬ್ಬ, ಇವತ್ತು ಅವ್ನು ನನ್ನ ಜೊತೆ ಇಲ್ಲ. ಅವನೆಲ್ಲಿ ಇದ್ರು ಚೆನ್ನಾಗಿರ್ಬೇಕಂತ ಕೇಳ್ಕೊಂತೀನಿ. ಯಾಕಂದ್ರೆ ತಂದಿಕ್ಕೋ ವ್ಯಕ್ತಿ ಎಲ್ಲೂ ಚೆನ್ನಾಗಿರ್ಬೇಕಂತ ಕೇಳ್ತೀನಿ. ಯಾಕೆ ನನ್ನಿಂದ ಹೈಯೆಸ್ಟ್ ಅನುಕೂಲ ಪಡ್ಕೊಂಡು ಎಲ್ಲ ರೀತಿ ಮಾಡ್ಕೊಂಡು ಕೂಡ ಇವತ್ತು ನನ್ನ ಜೊತೆ ಇರ್ಲಿಲ್ಲ. ಬೇರೆಯವ್ರನ್ನೆಲ್ಲ ಆಚೆ ಹಾಕ್ಬಿಟ್ಟ ವ್ಯಕ್ತಿ, ಇವತ್ತು ಬೇರೆ ಕಡೆ ಹೋಗಿ ಸೇರ್ಕೊಂಬಿಟ್ಟ. ಸೊ ಈ ಸಂದರ್ಭದಲ್ಲಿ ಎಲ್ಲ ನಿರ್ದೇಶ ಬಂದು ಈ ತರ ಮಳಿಗೆ ಓಪನ್ ಮಾಡಿ ಎಲ್ಲ ಸಾರ್ವಜನಿಕ ಅನುಕೂಲ ಆಗ್ಲಿ ಅಂತ ಟೌನ್ ಅಲ್ಲಿ ಇನ್ನೂ ಒಂದು ಐದಾರು ಪಾಯಿಂಟ್ ಹೇಳಿದ್ವಿ, ಐದಾರು ಪಾಯಿಂಟ್ ಹೇಳಿದ್ವಿ. ಐದಾರು ಪಾಯಿಂಟ್ಗಳಿಗೆ ಆದಷ್ಟು ಬೇಗ ಕಮಿಷನರ್ ಇದಕ್ಕೆ ದಾರಿ ಮಾಡ್ಕೊಡ್ತಾರೆ. ಇವರು ನಮ್ಮ ನಂದಿನಿಯವರು ಆಗ್ತಾರೆ, ಮಾಲೀಕತ್ವ ಬೇರೆಯವ್ರು ಕೊಡ್ತಾರೆ ಅಂತೇಳಿ ಇವತ್ತು ಒಳ್ಳೆ ಚೆನ್ನಾಗಾಗಿದೆ, ತುಂಬಾ ಚೆನ್ನಾಗಿ ಹೈಟೆಕ್ ಆಗಿದೆ. ಎಲ್ಲಾ ಸಾರ್ವಜನಿಕರು ಕೂಡ ನಂದಿನಿ ತುಪ್ಪವನ್ನು ಬಳಸಿ, ನಂದಿನಿ ಪ್ರಾಡಕ್ಟ್ ನ ಬಳಸಿ, ಕರ್ನಾಟಕವನ್ನು ಉಳಿಸಿ. ಕರ್ನಾಟಕ ಸರ್ಕಾರದ ಒಂದು ಭಾಗ ಆಗಿದೆ ಇದು. ಇದು ಬೇರೆ ಬೇರೆ ನಾವೆಲ್ಲ ಖಾಸಗಿ ಹೋಗ್ಬಿಟ್ಟು ನಂದಿನಿನ ಬಳಸ್ಬೇಕಂತ, ಹಾಲು ಕೂಡ ನಂದಿನಿ ಬಳಸ್ಬೇಕು. ನಮ್ಮನೇಲಿ ತುಪ್ಪ ಎಲ್ಲ ಇದೇ ಬಳಸ್ತೀವಿ, ಎಲ್ಲ ಇದೇ ಬಳಸ್ತೀವಿ, ತುಂಬಾ ಚೆನ್ನಾಗಿದೆ. ಸೊ ಈ ಮಾಲೀಕತ್ವ ನಮ್ಮನ್ನು ಕರೆದು ನಮ್ಮನ್ನೆಲ್ಲ ಸಮ್ಮಿಲನ ನೀವು ಕೇಳಿದ್ರಿ, ಏನ್ ಸರ್ ವಿಶೇಷ ಅಂತ ಕೇಳಿ, ಉದ್ಘಾಟನೆಕ್ಕಿಂತ ಹೆಚ್ಚಾಗಿ ನಮ್ಮ ಸಮ್ಮಿಲನ. ಯಾಕೆಂತಂದ್ರೆ ಒಂದು ವರ್ಷದಿಂದ ನಮ್ಮಿಬ್ಬರಿಗೂ ಮಾತುಕತೆ ಇರ್ಲಿಲ್ಲ ಕುಟುಂಬದ ಜೊತೆ. ನಮ್ಮ ಸಮ್ಮಿಲನ ಅದು ಮತ್ತೆ ನಮ್ಮ ಕುಟುಂಬಕ್ಕೆ ಬಂದು ನಾವು ಸೇರ್ಕೊಂಡಿರ್ತಕ್ಕಂಥ ಸಮ್ಮಿಲನ. ಸೊ ಆಗ್ಬೋದು, ಕೆಲವು ವಿಚಾರದಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಅದು ಸರಿಪಡಿಸ್ಕೊಂಡು ಹೋಗೋದು ನಮ್ಮದ ಧರ್ಮ ಅಂತ ಹೇಳ್ಬೋದು. ಅದರಿಂದ ನಾವೆಲ್ಲ ಒಟ್ಟುಗೂಡಿ ಬಂದು ಇವತ್ತು ಇದು ಮಾಡ್ಕೊಂಡಿದೀವಿ. ಸೊ ಮುಂದಿನ ದಿವಸ ನೀವೇ ನೋಡ್ತೀರಿ, ಒಳ್ಳೇದಾಗುತ್ತೆ. ಒಳ್ಳೇದಾಗ ಲಕ್ಷಣ ಎಲ್ಲ ಕಾಣಿಸ್ತಾ ಇದೆ.
ದೇವರು ಸಹ ಎಲ್ಲ ಕೂಡ ನಮ್ಗೆ ಒಳ್ಳೇದ್ ಮಾಡ್ತಾರಂತ ನಂಬಿಕೆ ನಮ್ಗಿದೆ ಅಂತ ಹೇಳ್ತೇವೆ. ಒಂದು ಹೋಬಳಿ ಫುಲ್ ಮುಗಿಸ್ಕೊಂಡ್ ಬಂದಿದ್ದೀನಿ.
ಯಾವ ಊರು ಹೋಗಿದ್ದೀರಿ ಸರ್?
ನನಗೆ ಈ ಮುಳುಬಾಗಿಲಲ್ಲಿ ಹೈಯೆಸ್ಟ್ ಡೂಪ್ಲಿಕೇಟ್ ನಡೀತಿರ್ತಕ್ಕಂಥ 224 ಕ್ಷೇತ್ರ ಇದ್ರೆ ಅದು ಮುಳಬಾಗಿಲು ಕ್ಷೇತ್ರ. ಯಾರ್ದೋ ಜಮೀನು ಯಾರಿಗೋ ಮಾರಾಕೋದು, ಯಾರ್ದೋ ಜಮೀನು ಯಾರಿಗೋ ಹೇಳ್ಬಿಡೋದು, ಸತ್ತೋಗೋರಿಗೆ ಸರ್ಟಿಫಿಕೇಟ್ ಕೊಡೋದು, ಈ ತರ ನಡೀತಾ ಇತ್ತು. ಹಿಂದೆ ನಡೆದಿರ್ತಕ್ಕಂಥ ಘಟನೆ ನೀವು ನೋಡಿದ್ರೆ, ಈಗ ಕೆಲವು ಶಾಸಕರು ಹೆಸರು ಹೇಳೋದ್ ಬೇಡ, ಯಾರ್ಯಾರಿಗೆ ಜಮೀನು ಇದೆಯೋ ಅವ್ರಿಗೆ ಜಮೀನು ಕೊಟ್ಟಿದ್ದಾರೆ, ಯಾರ ಹತ್ರ 20 ಎಕರೆ ಇದೆ ಮತ್ತೆ ಅವ್ರಿಗೆ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಬಡಬಗ್ಗರು ಯಾರಿಗೂ ಇಲ್ಲಿ ಜೀವನ ಮಾಡಕ್ ಆಗ್ತಾ ಇಲ್ಲ. ಅದರಿಂದ ಎಷ್ಟು ಫೈಲ್ಸ್ ಇದೆಯೋ ಅಷ್ಟು ಫೈಲ್ಸ್ಗೂ ನಾನೇ ಸ್ಪಾಟ್ಗೆ ಹೋಗಿ ನಿಜವಾಗ್ಲೂ ಪೊಸಿಷನ್ ಇದಾನ, ಇವ್ರು ಬಡವನ, ಇವ್ನು ಕೊಡ್ಬೋದಾ, ಯಾಕಂದ್ರೆ ಇದು ಸರ್ಕಾರ ಫ್ರೀ ಲ್ಯಾಂಡ್ ಕೊಡ್ತೀವಿ, ಅದೊಂದು ಸಲ್ಬೇಕು. ಯಾರೋ ದುಡ್ಡು ಕೊಟ್ಟವ್ರಿಗೆ ಲ್ಯಾಂಡ್ ಕೊಡೋದು ಇದು ನನ್ನ ಅವಧಿಯಲ್ಲಿ ನಡೆಯಲ್ಲ. ಅದೆಲ್ಲಾ ಫೈಲ್ಸ್ ರೆಡಿ ಮಾಡ್ಕೊಂಡು ಇದೆಲ್ಲ ಇವತ್ತು ಈ ಆವಣಿ ಹೋಬಳಿ ಮುಗಿಸಿದೀನಿ. ನೆಕ್ಸ್ಟ್ ಮಂಗಳವಾರ ತಾಯಂದ್ರ ಹೋಬಳಿ ಹೋಗ್ತೀನಿ. ನಾನೇ ಸ್ಪಾಟ್ಗೆ ಹೋಗಿ ಪರಿಶೀಲನೆ ಮಾಡ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಪ್ರೀತಿ ವಾತ್ಸಲ್ಯ ಬೆಳ್ಕೊಂಡು ಇದು ನಿಜವಾಗಿ ಫೈಲ್ ಇದೆ ಖಂಡಿತವಾಗ್ಲೂ ಪಾಸ್ ಮಾಡ್ಕೊಡ್ತಾ ಇದ್ದೀನಿ. ಇದು ಕರ್ನಾಟಕ ರಾಜ್ಯದಲ್ಲಿ ಬಹುಶಃ ಅದು ಯಾರೋಗಿದ್ರೆ ನನಗೆ ಗೊತ್ತಿಲ್ಲ. ನನ್ನ ಕೆಲಸ, ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ. ನಾನು ಸ್ಪಾಟ್ಗೆ ಹೋಗಿ ಕೊಡೋದು. ಸಾಕಷ್ಟು ಜನಕ್ಕೆ ಇದು ಉರಿಯಾಗಿದೆ. ಏನಂತಂದ್ರೆ ಅದು ಬೇರೆ ಬೇರೆ ತರ ಆಗ್ತಿದೆ ಅದಲ್ವಾ. ನಾನು ಯಾವ್ದಕ್ಕೂ ಅದಕ್ಕೆ ಆಸ್ಪದ ಕೊಡೋದಿಲ್ಲ. ಯಾರು ನಿಜವಾಗಿ ಉಳ್ತಾವನೆ, ಯಾರು ನಿಜವಾಗಿ ಜಮೀನ್ ಇದ್ದಾನೆ ಅವನಿಗೆ ಹೋಗ್ಬೇಕು, ಅವನಿಗೆ ಹೋಗ್ಬೇಕು. ದೇವ್ರಿಗೆ ಅವಕಾಶ ಕೊಟ್ಟವನೇ, ಈ ಅವಕಾಶ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಇವತ್ತು ಹೋಗಿ ಪರಿಶೀಲನೆ ಮಾಡಿದ್ದು ಏನಾಯ್ತು?
ಸೂಪರ್. ಅದ್ರಲ್ಲಿ ಒಂದು ಡೌಟ್ ಇದೆ ನನಗೆ, ಅದು ಟಿಕ್ ಹಾಕೊಂಡಿದ್ದೀನಿ. ಮಿಕ್ಕಿದ್ದೆಲ್ಲ ಬಡವರು ಅದೇ ಪೊಸಿಷನ್ ಇದ್ದಾರೆ, 15-20 ವರ್ಷ ಕೆಲಸ ಮಾಡ್ತಾರೆ. ಖಂಡಿತವಾಗ್ಲೂ ಅವ್ರಿಗೆ ಸಾಗುವಳಿ ಖಾತೆ ಮಾಡಿ ಮುಟೇಷನ್ ಮಾಡಿ ಪಾಣಿ ಸಮೇತ ಕೊಡ್ತೀನಿ
ಕೆಲವರು ಮಾಡಿಸ್ಕೊಡ್ತೀರಂತ ದುಡ್ಡೆಲ್ಲ ಕೇಳ್ತಾರಂತ.
ಸರ್.
ಕೆಲವರು ಮಾಡಿಸ್ಕೊಡ್ತೀನಿ ಅಂತ ಬ್ರೋಕರ್ಸ್ ದುಡ್ಡು, ಅದ್ರನ್ನ ಯಾವ ಥರ?
ಅದೇ ಇಲ್ಲಿ ಅದನ್ನ ನಾನು ಹೇಳ್ತೀನಿ, ಯಾಕೆ ನಾನು ಸ್ಪಾಟ್ಗೆ ಹೋಗ್ತಾ ಇದ್ದೀನಿ ಅಂತಂದ್ರೆ ಈ ಬ್ರೋಕರ್ ಅವಾಳಿಯಿಂದನೇ ಸ್ಪಾಟ್ಗೆ ಹೋಗ್ತಾ ಇದ್ದೀನಿ.
ಹ್ಮ್
ಯಾಕೆ ಹೇಳ್ತಿ, ಈಗ ನಾನು ಕೊಟ್ಬಿಡ್ತೀನಿ, ಸಾಗುವಳಿ ಆಗ್ಬಿಡುತ್ತೆ, ಖಾತೆ ಮಾಡಕ್ ದುಡ್ಡು ಕೇಳ್ತಾರೆ, ಖಾತೆ ಮಾಡಿ ಅದೆಲ್ಲ ಇಲ್ಲ.
ಹ್ಮ್
ಖಾತೆ ಮಾಡಿ ಮುಟೇಷನ್ ಮಾಡಿ ಪಾಣಿ ಸಮೇತವಾಗಿ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತೀನಿ. ಇದು ನನ್ನ ಕರ್ತವ್ಯ. ಭಗವಂತ ನೀವೆಲ್ಲ ಸೇರಿ ನನಗೆ ಕೊಟ್ಟಿದ್ರೆ ಅವಕಾಶನ, ನನ್ನ ಡ್ಯೂಟಿ ನಾನು ಕರೆಕ್ಟ್ ಮಾಡ್ತೇನೆ.
ರೈತರಿಗೆ ಇದೇ ಹೇಳ್ತೀರಾ, ಯಾರಿಗೂ ಮೋಸ ಆಗ್ಬೇಡಿ, ಯಾರಿಗೂ ದುಡ್ಡು ಕೊಡಬೇಡಿ.
100% ಯಾರು ಮೋಸ 100% ನಾನು ಹೇಳ್ತೀನಿ. ಅದು ಏನ್ ಹಿಂದೆ ನಡೀತಕ್ಕಂಥ ಪದ್ಧತಿಗಳನ್ನ ನಾನು ಚೇಂಜ್ ಮಾಡ್ತಾ ಇದ್ದೀನಿ. ಅದು ಯಾವುದೇ ಕಾರಣಕ್ಕೂ ಬಿಡಲ್ಲ, ಪದ್ಧತಿ ಚೇಂಜ್ ಮಾಡ್ತೀವಿ.
ಯಾರಾದ್ರೂ ಕೇಳಿದ್ರೆ ಮಾಹಿತಿ ತಿಳಿಸಬಹುದು ಶಾಸಕರಿಗೆ, ಇಂಥವ್ರು ಕೇಳ್ತಿದಾರೆ ಅಂತ.
ಹೌದು, ನಾನೇ ಸ್ಪಾಟ್ ಎಲ್ಲರೂ ಮಾತಾಡ್ಸ್ತಾ ಇದ್ದೀನಿ, ಎಲ್ಲಾ ಫಲಾನುಭವಿಗಳು ನಾನೇ ಸ್ಪಾಟ್ ಅಲ್ಲಿ ಮಾತಾಡ್ಸ್ತಾ ಇದ್ದೀನಿ. ಇವತ್ತು ಒಂದ್ ದಿವಸ ಬರೋಬ್ಬರ 18 ಕಿಲೋಮೀಟರ್ ನಡೀತೀವಿ. ಒಂದ್ ದಿವಸ 18 ಕಿಲೋಮೀಟರ್ ಇಡೀ ನನ್ನ ತಂಡ ಎಲ್ಲ ಬಂದಿದ್ರು. 18 ಕಿಲೋಮೀಟರ್ ಅಲ್ಲೇ ತರಕಾರಿ ತಿನ್ಕೊಂಡು, ಅಲ್ಲೇ ಎಳ್ನೀರು ಕುಡ್ಕೊಂಡು, ಹಿಂದೆ ನಾವು ಹೈಸ್ಕೂಲ್ ಮಕ್ಳಾದಾಗ ಗಾರೆ ಹಣ್ಣು ತಿಂತಾ ಇದ್ವಿ, ಗಾರೆ ಹಣ್ಣುಗಳು, ಕುರ್ಟಣ್ಣು ತಿಂತಾ ಇದ್ವಿ, ಅವೆಲ್ಲ ಉಳಂಜಿ ತಿಂತಾ ಇದ್ವಿ.
ಏನೇನು ತಿಂದರು ಸರ್ ಅಲ್ಲಿ? ಹ್ಞೂ ಸರ್. ಮುಳ್ಳಂಜಿ.
ಸೌತೆಕಾಯಿ ಕೊಟ್ರು, ಸೌತೆಕಾಯಿ ಕೊಟ್ರು ಸುಮಾರು ಜನ. ತುಂಬಾ ಚೆನ್ನಾಗಿತ್ತು. ನಿಜವಾದ ಮುಳಬಾಗಿಲು ಹೇಗೆ ಟೂರ್ ಮಾಡ್ಬೇಕನ್ನೋದು ಈಗ ಕಲಿತಾ ಇದ್ವಿ. ಮಂಗಳವಾರದಿಂದ ನೀವು ನನ್ನ ಜೊತೆ ಬನ್ನಿ, ಇಡೀ ಮುಳಬಾಗಿಲು ತೋರಿಸ್ತೀನಿ.
ಆಯ್ತು ಸರ್.
ಇಡೀ ಟೌನ್ ಅಲ್ಲ, ಇಡೀ
ಇಡೀ ತಾಲೂಕು.
ಸರ್, ಈಗ ಮುಂದೆ ಚುನಾವಣೆಗಳು ಬರುತ್ತೆ, ವಿವಿಧ ಚುನಾವಣೆ, ZP, TP, ನಗರಸಭೆ ಬರ್ಬೋದು.
ಓಕೆ ಸರ್.
ಅದಕ್ಕೆ ಯಾವ ರೀತಿ ತಯಾರಿ?
ZP ಟಿಪಿನ
TP ನಗರಸಭೆ.
ನಗರಸಭೆ.
ಮಾಡ್ತಕ್ಕಂಥ ಉದ್ದೇಶ ಸರ್ಕಾರಕ್ಕಿಲ್ಲ.
ನೀವು ಮಾಡ್ತಕ್ಕಂಥ ಉದ್ದೇಶ ಸರ್ಕಾರಕ್ಕಿಲ್ಲ.
ಅಲ್ಲ, ಮೊನ್ನೆ ಪಟ್ಟಣ ಪಂಚಾಯತಿ ಆಯ್ತಲ್ಲ.
ಇನ್ನು ಮಾಡೋದೇ ಇಲ್ಲ. ಹೊಸ ಕ್ರಿಯೇಟಿವಿಟಿ ಪಟ್ಟಣ ಪಂಚಾಯತಿ ಮಾಡೋರು ಅಷ್ಟೇ. ಎಷ್ಟು ವರ್ಷ ಆಯ್ತು ಪಟ್ಟಣ ಪಂಚಾಯತಿ ಆಗಿ? ನಗರಸಭೆ ಕಳೆದಾದ್ಮೇಲೆ ನೆಕ್ಸ್ಟ್ ಬರುತ್ತನ್ನೋ ಇದು ಕೂಡ ಇಲ್ಲ ನಗರಸಭೆ, ಆಯ್ತಲ್ವಾ? ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಅನ್ನೋದು ಇದ್ದಿದ್ರೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮಾಡಿ ನನ್ನ ಜೊತೆ ಟೀಮ್ ಕೊಡ್ತಾ ಇದ್ರು. ಎಷ್ಟೋ ಜನ ಜಿಲ್ಲಾ ಪಂಚಾಯತ್ ಕ್ಯಾಂಡಿಡೇಟ್ ಮನೆ ಮಠ ಕಳ್ಕೊಂಡವ್ರೆ. ಏಕೆ ನಾನು.